ಡೊನಾಲ್ಡ್ ಟ್ರಂಪ್ ಹಗಲು ಕನಸು, ಕೆನಡಾ ಖರೀದಿಗೆ ಮುಂದಾದ America ಅಧ್ಯಕ್ಷ. ಕೆನಡಾ ಐವತ್ತೊಂದನೇ ರಾಜ್ಯ ಅಷ್ಟು ಸುಲಭದ ಮಾತಲ್ಲ.
Vijay Karnataka ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಕನಸಿನಲ್ಲಿ ಎಬ್ಬಿಸಿದ್ರೂ ಕೂಡ America ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಹುಶಃ ಇದನ್ನೇ ಉದ್ಗರಿಸಬಹುದೇನೋ. ಅವರ ಎರಡನೇ ಸಲದ ಈ ಅಧ್ಯಕ್ಷ ಅವಧಿಯ ಮಹತ್ವದ ಕನಸೇ ಅಮೆರಿಕವನ್ನ ಜಗತ್ತಿನೆಲ್ಲವೂ ಕೂಡ ಪುನಃ ಗ್ರೇಟ್ ಮಾಡುವುದು. ಅಮೆರಿಕವನ್ನ ಎಲ್ಲದರಲ್ಲೂ ಕೂಡ ನಂಬರ್ ಒನ್ ಮಾಡುವುದು. ಬಹುತೇಕ ಎಲ್ಲ ರಂಗಗಳಲ್ಲೂ ಕೂಡ ಮುಂಚೂಣಿಯಲ್ಲೇ ಇರುವ ಅಮೆರಿಕವು ಗಾತ್ರದಲ್ಲಿ ಮಾತ್ರ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ರಾಷ್ಟ್ರ ಎಂಬುದನ್ನ ಸ್ವತಃ ಟ್ರಂಪ್ ಕೂಡ ಒಪ್ಪಿಕೊಳ್ಳಲು ಕಷ್ಟವಾಗುತ್ತಿರುವ ಸಂಗತಿ. ಈಗ ಭೂ ವಿಸ್ತೀರ್ಣದಲ್ಲೂ ಕೂಡ ನಂಬರ್ ಒನ್ ಆಗಬೇಕು ಎನ್ನುವ ಮಹತ್ವಾಕಾಂಕ್ಷೆ ಟ್ರಂಪ್ ಅವರನ್ನ ಎಡೆಬಿಡದೆ ಕಾಡ್ತಾ ಇದೆ. ಈ ಕಾರಣಕ್ಕಾಗಿಯೇ ಟ್ರಂಪ್ ಪ್ರಪಂಚದ ನಂಬರ್ ಎರಡು ರಾಷ್ಟ್ರ ಕೆನಡಾವನ್ನೇ ಅಮೆರಿಕದೊಳಕ್ಕೆ ಸೇರಿಸಿಕೊಂಡು ಐವತ್ತೊಂದನೇ ರಾಜ್ಯ ಮಾಡಿಕೊಳ್ಳುವ ಹೆಬ್ಬಯಕೆಯನ್ನ ಮತ್ತೆ ಮತ್ತೆ ತೋಡಿಕೊಳ್ತಾ ಇದ್ದಾರೆ. ಕಳೆದ ತಿಂಗಳು ಟ್ರಂಪ್ ಕೆನಡಾಕ್ಕೆ ವಿಲೀನ ಆಫರ್ ಅನ್ನ ನೀಡಿದ್ರು. ನಿನ್ನೆ ಕೆನಡಾದ ಪ್ರಧಾನಿ ಹುದ್ದೆ ತೊರೆಯುವುದಾಗಿ ಜಸ್ಟಿನ್ ಟ್ರೂಡೋ ಹೇಳಿಕೆ ನೀಡಿದ ಕೆಲವೇ ಗಂಟೆಗಳಲ್ಲಿ ಟ್ರಂಪ್ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಇದೇ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಕೆನಡಾವು ಅಮೆರಿಕದೊಂದಿಗೆ ವಿಲೀನಗೊಂಡ್ರೆ ಯಾವುದೇ ಸುಂಕಗಳು ಇರುವುದಿಲ್ಲ. ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಲು ಅನೇಕ ಕೆನಡಿಯನ್ನರು ಬಯಸುತ್ತಿದ್ದಾರೆ. ಇದು ಟ್ರಂಪ್ ಪೋಸ್ಟ್ನ ಒಟ್ಟಾರೆ ತಿರುಳು. ಅಮೆರಿಕಕ್ಕೆ ಸಂಯುಕ್ತ ಸಂಸ್ಥಾನವಾಗಿ ಒಂದುಗೂಡಿದ್ದು ಇಂತಹ ಪ್ರಯತ್ನಗಳಿಂದ ಇರಬಹುದು. ಆದರೆ ಜಗತ್ತಿನ ಎರಡನೇ ದೊಡ್ಡ ರಾಷ್ಟ್ರವನ್ನ ವಿಲೀನಪಡಿಸಿಕೊಳ್ಳುವುದು ಸುಲಭದ ವಿಚಾರವಲ್ಲ.
America ಕೆನಡಾದ ಸಂಬಂಧ ಹೇಗಿದೆ?
ಇತಿಹಾಸದ ಉದ್ದಕ್ಕೂ ಸ್ನೇಹಯುತ ಹೆಜ್ಜೆ ಇಟ್ಟುಕೊಂಡು ಬಂದಂತಹ ರಾಷ್ಟ್ರಗಳು ಇವು. ವಿಶ್ವದ ಅತ್ಯಂತ ಉದ್ದದ ನಿರ್ವಾದಿತ ಗಡಿಯನ್ನ ಈ ರಾಷ್ಟ್ರಗಳು ಹಂಚಿಕೊಂಡಿವೆ. ಈ ಗಡಿ ವಿಚಾರದಲ್ಲಿ ಅಂತ ಯಾವುದೇ ವಿವಾದಗಳಿಲ್ಲ. ಪರಸ್ಪರ ನಂಬಿಕೆಯೇ ಇಲ್ಲಿ ಕಾವಲು. ಎರಡೂ ರಾಷ್ಟ್ರಗಳ ಭಾಷೆ, ಸಂಸ್ಕೃತಿ ಬಹುಪಾಲು ಹೋಲುತ್ತೆ. ಸರ್ಕಾರಗಳು ಬದಲಾದಂತೆ ಆಗಾಗ ಕೆಲವು ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಅವೇನೋ ಬೊಟ್ಟು ಮಾಡಿ ತೋರಿಸುವಂಥದ್ದು ಏನಲ್ಲ. ಆದಾಗ್ಯೂ ವಲಸೆ, ಹವಾಮಾನ ವೈಪರೀತ್ಯ ಕುರಿತು ಕೆಲವು ತಕರಾರುಗಳು ಇಲ್ಲಿ ರಾಜಕೀಯ ವಿಚಾರಗಳು ಆಗಿವೆ.
ಡೊನಾಲ್ಡ್ ಟ್ರಂಪ್ ವಾದವೇನು?
ಇನ್ನೇನು ಕೆಲವೇ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಏರಲಿದ್ದಾರೆ. ಇದಕ್ಕೂ ಮುನ್ನವೇ ಕೆನಡಾ ನಾಯಕ ಜಸ್ಟಿನ್ ಟ್ರೂಡೋ ಮೇಲೆ ಟ್ರಂಪ್ ಕೋಪವನ್ನ ತೋಡಿಕೊಂಡಿದ್ರು. ಕೆನಡಾದ ಉತ್ಪನ್ನಗಳಿಗೆ ಹೆಚ್ಚು ತೆರಿಗೆ ವಿಧಿಸುವ ಬೆದರಿಕೆಯನ್ನ ಒಡ್ಡಿದ್ರು. ಬಳಿಕ ಕೆನಡಾವು ಅಮೆರಿಕದಲ್ಲಿ ಸೇರಲು ಸಮ್ಮತಿಸಿದ್ರೆ ತೆರಿಗೆ ಮನ್ನಾ ಮಾಡುವುದಾಗಿಯೂ ಕೂಡ ಆಮಿಷವನ್ನ ಮುಂದಿಟ್ಟಿದ್ರು. ಅಲ್ಲದೆ ಕೆನಡಾಕ್ಕೆ ಜಗತ್ತಿನ ಬಲಿಷ್ಠ ಸೇನಾ ಭದ್ರತೆಯನ್ನು ಕೂಡ ಸಿಗುತ್ತೆ ಅಂತಾನೂ ಹೇಳಿದ್ರು. ಅಲ್ಲದೆ ಇತ್ತೀಚೆಗೆ ಟ್ರೂಡೋರನ್ನ ಕೆನಡಾದ ಗವರ್ನರ್ ಅಂತ ಲೇವಡಿಯನ್ನು ಕೂಡ ಮಾಡಿದ್ರು.
ಟ್ರಂಪ್ ಹೇಳಿದ ತಕ್ಷಣ ಕೆನಡಾ ಒಪ್ಪುತ್ತದೆಯೇ?
ಕೆನಡಾದ the national post ಪ್ರಕಾರ America ಮತ್ತು ಕೆನಡಾವನ್ನ ಒಂದು ಮಾಡಲು ಕಾನೂನಿನಿಂದ ಮಾತ್ರವೇ ಸಾಧ್ಯ. ಇದಕ್ಕೆ ಕಾರಣವೂ ಇದೆ. ಅಮೆರಿಕದೊಂದಿಗಿನ ಸೇರ್ಪಡೆ ಬಗ್ಗೆ ಕೆನಡಾದ ಸಂವಿಧಾನ ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಿದೆ.
ಕೆನಡಾದ ಯಾವುದೇ ಭಾಗವು ಅಮೆರಿಕದಲ್ಲಿ ಸೇರಲು ಬಯಸಿದ್ರೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಸಂವಿಧಾನ ಕಾಯ್ದೆಯ ಸೆಕ್ಷನ್ ನಲವತ್ತೊಂದರ ಅಡಿಯಲ್ಲಿ ಅನುಮತಿ ಅಗತ್ಯ. ಅಂದ್ರೆ ಕೆನಡಾದ ಸಂಸತ್ತಿನ ಒಪ್ಪಿಗೆಯನ್ನ ಪಡಿಬೇಕು. ಎಲ್ಲಾ ಹತ್ತು ರಾಜ್ಯಗಳ ವಿಧಾನಸಭೆಗಳು ಇದಕ್ಕೆ ಅನುಮೋದಿಸಬೇಕು. ಅಂದ್ರೆ ಕೆನಡಾದ ಮೇಲಿನಿಂದ ಕೆಳಗಿನ ಎಲ್ಲಾ ಆಡಳಿತ ಸಂಸ್ಥೆಗಳ ಒಪ್ಪಿಗೆ ಇಲ್ಲದೆ America ಐವತ್ತೊಂದನೇ ರಾಜ್ಯವಾಗಲು ಸಾಧ್ಯವಿಲ್ಲ. ಕೆನಡಾದಲ್ಲಿ ಸಾಕಷ್ಟು ರಾಜಕೀಯ ಪಕ್ಷಗಳಿದ್ದು ಅವು ಅಮೆರಿಕದೊಂದಿಗೆ ತಮ್ಮದೇ ನಿಲುವನ್ನ ಹೊಂದಿವೆ. ಇವು ಕೂಡ ಜನಾಭಿಪ್ರಾಯದ ವಿಚಾರವೇ ಆಗಲಬಹುದು.
ಅಮೆರಿಕಕ್ಕೆ ಇದು ಸುಲಭದ ವಿಚಾರವೇ?
ಬೇರೊಂದು ದೇಶವನ್ನ ಅನ್ಯ ನೆಲವನ್ನ ತನ್ನೊಳಗೆ ಐಕ್ಯಗೊಳಿಸಲು ಅಮೆರಿಕದ ಕಾನೂನಿನ ಒಪ್ಪಿಗೆ ಅವಶ್ಯ. ಈ ವಿಚಾರಕ್ಕೆ America ಸಂವಿಧಾನದ ಆರ್ಟಿಕಲ್ ಐದು ಸೆಕ್ಷನ್ ಮೂರು ಮುಕ್ತ ಅವಕಾಶವನ್ನ ತೆರೆದಿಟ್ಟಿದೆ. America ಕಾಂಗ್ರೆಸ್ನ ಬಹುಮತದ ಸಮ್ಮತಿ ಇದ್ರೆ ಹೊಸ ಪ್ರದೇಶಗಳನ್ನ ಅಮೆರಿಕಕ್ಕೆ ಸೇರಿಸಿಕೊಳ್ಳಬಹುದು ಮತ್ತು ಅವುಗಳಿಗೆ ರಾಜ್ಯ ಹುದ್ದೆಯನ್ನ ನೀಡಬಹುದು ಅಂತ ಉಲ್ಲೇಖಿಸಿದೆ. ಗಣರಾಜ್ಯವಾಗಿ ಪ್ರತ್ಯೇಕ ಆಡಳಿತ ಹೊಂದಿದಂತಹ ಹವಾಯಿ ರಾಜ್ಯವನ್ನ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಆಗಸ್ಟ್ನಲ್ಲಿ America ತನ್ನೊಳಗೆ ಸೇರಿಸಿಕೊಂಡಿದ್ದು ಕಾಂಗ್ರೆಸ್ನ ಬಹುಮತದ ಒಪ್ಪಿಗೆಯಿಂದಲೇ. ಆದರೆ ಒಳಗೆ ಬಂದ ತಕ್ಷಣ ರಾಜ್ಯ ಹುದ್ದೆ ಸಿಗುತ್ತದೆ ಅನ್ನುವುದು ಅಧ್ಯಕ್ಷರ ವಿವೇಚನೆಗೆ ಬಿಟ್ಟಿರುವ ಸಂಗತಿ. ರಾಜ್ಯ ಹುದ್ದೆಗೆ America ಇನ್ನು ಕೆಲವು ಭಾಗಗಳು ಕಾಯುತ್ತಿವೆ. ದೇಶದ ರಾಜಧಾನಿಯೇ ಆದರೂ ವಾಷಿಂಗ್ಟನ್ ಡಿಸಿ ಅನ್ನ ಸಂಸತ್ತಿನಿಂದ ರಾಜ್ಯದ ಹಕ್ಕು ಲಭಿಸಿಲ್ಲ. ರಿಪಬ್ಲಿಕ್ ಆಫ್ ಪೋರ್ಟೋ ರಿಕೋ ಕೂಡ ಸಂಸತ್ತಿನ ಒಪ್ಪಿಗೆ ಪಡೆಯುವಲ್ಲಿ ವಿಫಲವಾದಂತಹ ಕೇಂದ್ರಾಡಳಿತ ಪ್ರದೇಶವಾಗಿದೆ.
ಕೆನಡಾ ಖರೀದಿ ಅಸಾಧ್ಯದ ಮಾತು.
ಡೊನಾಲ್ಡ್ ಟ್ರಂಪ್ ಒಂದೆಡೆ ಆರ್ಕ್ಟಿಕ್ ಬುಡದಲ್ಲಿರುವಂತಹ ಗ್ರೀನ್ಲ್ಯಾಂಡ್ ಅನ್ನ ಖರೀದಿಸಲು ಉತ್ಸಾಹವನ್ನ ತೋರ್ತಾ ಇದ್ದಾರೆ. ಈ ಖರೀದಿ ಮಾರ್ಗ ಅನುಸರಿಸಿ America ಹಿಂದೆಯೂ ಕೆಲವು ಪ್ರದೇಶಗಳನ್ನ ತನ್ನದಾಗಿಸಿಕೊಂಡಿತ್ತು. ಸಾವಿರದ ಎಂಟುನೂರ ಮೂರರಲ್ಲಿ ಫ್ರಾನ್ಸ್ ಹದಿನೈದು ಮಿಲಿಯನ್ ಡಾಲರ್ಗೆ ಲೂಸಿಯಾವನ್ನ ಅಮೆರಿಕಕ್ಕೆ ಒಪ್ಪಿಸಿತ್ತು. ಕೇವಲ ಏಳು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ಗೆ ಅಲಾಸ್ಕಾವನ್ನ ರಷ್ಯಾ ಮಾರಾಟ ಮಾಡಿದ್ದರಿಂದ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಅದು ಅಮೆರಿಕದ ಪಾಲಾಯಿತು. ಬಳಿಕ ಮಿಸ್ಸಿಸಿಪ್ಪಿ ನದಿಯ ಪಶ್ಚಿಮದ ಹಲವು ಭಾಗಗಳನ್ನ America ಹೀಗೆಯೇ ಖರೀದಿ ಮಾಡಿತ್ತು. ಆದರೆ ಈಗ ಕೆನಡಾದ ಖರೀದಿ ಅಷ್ಟು ಸುಲಭವಲ್ಲ. ಭೌಗೋಳಿಕವಾಗಿ ಕೆನಡಾದ ವಿಸ್ತಾರವು ಅಮೆರಿಕಕ್ಕಿಂತ ದೊಡ್ಡದು. ಅಲ್ಲದೆ ಜಗತ್ತಿನ ಶ್ರೀಮಂತ ರಾಷ್ಟ್ರಗಳಲ್ಲಿ ಕೆನಡಾವೂ ಒಂದು. ಪ್ರಾದೇಶಿಕ ಜನರನ್ನ ಒಪ್ಪಿಸುವುದು ಅಸಾಧ್ಯವಾದ ವಿಚಾರವೇ. ತಾನು ಮಾರಾಟಕ್ಕೆ ಸಿದ್ಧ ಅಂತ ಕೆನಡಾ ಎಂದಿಗೂ ಹೇಳಿಕೊಂಡಿಲ್ಲ ಎಂಬುದು ಇಲ್ಲಿ ಗಮನಾರ್ಹ.
ವಿಲೀನವಾದರೆ ಅಮೆರಿಕಕ್ಕೆ ಮೂರು ಲಾಭಗಳು. ಫೆಂಟನಿಲ್ ಕಳ್ಳ ಸಾಗಾಣಿಕೆ,
ಅಮೆರಿಕಕ್ಕೆ ಫೆಂಟನಿಲ್ ಮಾದಕ ವಸ್ತು ನಿಯಂತ್ರಣ ಬಹುದೊಡ್ಡ ಸವಾಲು. ಮಾರ್ಫಿನ್ಗಿಂತ ನೂರು ಪಟ್ಟು ಮತ್ತು ಹೆರಾಯಿನ್ಗಿಂತ ಐವತ್ತು ಪಟ್ಟು ಪ್ರಬಲವಾದ ಈ ಚೀನಾದ ಡ್ರಗ್ನ ಕಳ್ಳಸಾಗಣೆ ತಡೆಯಲು ಕೆನಡಾ ಸಹಕಾರ ಅತಿ ಮುಖ್ಯ.
ಅಕ್ರಮ ವಲಸೆ,
ಅಕ್ರಮ ವಲಸೆ ಎರಡು ರಾಷ್ಟ್ರಗಳನ್ನ ಕಾಡುತ್ತಿರುವ ಸಮಾನ ಸಮಸ್ಯೆ. ಎರಡೂ ದೇಶ ಒಂದಾಗುವುದರಿಂದ ಅಕ್ರಮ ವಲಸೆಗೆ ಏಕ ಪರಿಹಾರ ಹುಡುಕಬಹುದು ಅನ್ನುವುದು ಟ್ರಂಪ್ ಅವರ ಆಲೋಚನೆ.
ರಾಜಕೀಯ ಅಸ್ಥಿರತೆ.
ಅಮೆರಿಕದಲ್ಲಿ ರಾಜಕೀಯ ಸ್ಥಿರತೆ ಇದ್ರೂ ಕೆನಡಾದಲ್ಲಿ ಇದು ಸಾಧ್ಯವಾಗ್ತಾ ಇಲ್ಲ. ಸ್ಥಿರ ಸರ್ಕಾರಕ್ಕೂ ವಿಲೀನ ಅವಶ್ಯ ಎನ್ನುವುದು ಟ್ರಂಪ್ ಪ್ರತಿವಾದ.
ಎರಡೂ ದೇಶಗಳ ವಿಲೀನ ವಾಸ್ತವಕ್ಕೆ ದೂರದ ಸಂಗತಿ.
ಬ್ರಿಟಿಷರೊಂದಿಗಿನ ಹೋರಾಟದಲ್ಲಿ ಕಡೆಗೂ ಗೆದ್ದ ಅಮೆರಿಕ ಸಾವಿರದ ಏಳುನೂರ ಎಪ್ಪತ್ತಾರರಲ್ಲಿ ಹದಿಮೂರು ವಸಾಹತುಗಳೊಂದಿಗೆ ಸ್ವತಂತ್ರ ರಾಷ್ಟ್ರವಾಯಿತು. ಅಮೆರಿಕದ ಉತ್ತರದಲ್ಲಿ ಸೇಂಟ್ ಲಾರೆನ್ಸ್ ನದಿ ಒಂಟಾರಿಯೋ ಲೇಕ್ನ ಗಡಿ ಹಬ್ಬಿದೆ. ಆ ಗಡಿಯುದ್ದಕ್ಕೂ ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಅಮೆರಿಕವು ಕೆನಡಾದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದೆ. ಈ ಗಡಿಯಲ್ಲಿ ಈಗಲೂ ಯುದ್ಧ ಸ್ಮಾರಕಗಳನ್ನ ಕಾಣಬಹುದು. ಎರಡು ದೇಶಗಳ ನಡುವೆ ದುರ್ಗಮ ಜಾಗಗಳು ಇರುವುದರಿಂದ ಗಡಿ ಬೇಲಿಗಳೇನೂ ಇಲ್ಲ. ಆದ್ರೆ ಎಲೆಕ್ಟ್ರಾನಿಕ್ ಮಾನಿಟರ್ ಅಳವಡಿಸಲಾಗಿದೆ. ನದಿ ಇರುವ ಕಡೆ ಯಾರಿಗೂ ಅಷ್ಟು ಸುಲಭಕ್ಕೆ ದಾಟಲಾಗದು. ಕೆನಡಾ ವಿಶ್ವದ ಎರಡನೇ ದೊಡ್ಡ ದೇಶ. ಇಲ್ಲಿ ಪ್ರಾಕೃತಿಕ ಸಂಪತ್ತು ಬಹಳವಿದೆ. ಇಲ್ಲಿನ ಸೇನೆಯೂ ಬಲಿಷ್ಠ. ಇಂತಹ ಸದೃಢ ದೇಶಕ್ಕೆ ಅಮೆರಿಕಾದೊಂದಿಗೆ ವಿಲೀನಗೊಳ್ಳುವ ದುಸ್ಥಿತಿಯೇನೂ ಬಂದಿಲ್ಲ. ದಶಕಗಳ ಹಿಂದೆ ಕೆನಡಾ ಅಮೆರಿಕ ಅಣ್ಣ ತಮ್ಮಂದಿರಂತೆಯೇ ಇದ್ವು. ಜಗತ್ತಿನ ಪ್ರತಿ ಯುದ್ಧಕ್ಕೂ ಒಟ್ಟಿಗೆ ಸೈನಿಕರನ್ನ ಕಳಿಸ್ತಾ ಇದ್ರು. ಕೆಲವು ಬೃಹತ್ ನೀರಾವರಿ ಯೋಜನೆಗಳನ್ನ ಎರಡೂ ರಾಷ್ಟ್ರಗಳು ಹಂಚಿಕೊಂಡಿದ್ವು. ಆದ್ರೆ ಡೆಮೋಗ್ರಫಿ ಬದಲಾದಂತೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧ ಶಿಥಿಲವಾಗಿದೆ. ಟ್ರೂಡೋ ಅವಧಿಯ ಈ ಹತ್ತು ವರ್ಷಗಳಲ್ಲಿ ಅಮೆರಿಕದೊಂದಿಗಿನ ಸಂಬಂಧ ಸಂಪೂರ್ಣ ಹದಗೆಟ್ಟಿದೆ. ಕೆನಡಾದ ರಾಜಕೀಯ ನಾಯಕರಾದ ಜಸ್ಟಿನ್ ಟ್ರೂಡೋ, ಕ್ರಿಸ್ಟಿಯಾ ಫ್ರೀಲ್ಯಾಂಡ್ ಅವರು ಟ್ರಂಪ್ ಬಗ್ಗೆ ವೈಯಕ್ತಿಕ ಮಟ್ಟದಲ್ಲಿ ಲಘುವಾಗಿ ಹೇಳಿಕೆ ನೀಡಿರುವುದೇ ಉಭಯ ರಾಷ್ಟ್ರಗಳ ಸಂಬಂಧ ಹಳಸಲು ಮುಖ್ಯ ಕಾರಣ. ಟ್ರಂಪ್ ಕೆರಳಿದ್ದು ಇದೇ ಕಾರಣಕ್ಕೆ. ಅಲ್ಲದೆ ಕೆನಡಾದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಬಲಪಂಥೀಯ ಸರ್ಕಾರ ಅಧಿಕಾರಕ್ಕೆ ಏರುವ ಸಾಧ್ಯತೆಯೂ ಇದೆ. ಟ್ರೂಡೋ ಮೇಲಿನ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಟ್ರಂಪ್ ಈ ಹಿಂದೆ ಮೆಕ್ಸಿಕೋವನ್ನ ಹೇಗೆ ಅಗೌರವದಿಂದ ನೋಡ್ತಿದ್ರೋ ಈಗ ಕೆನಡಾವನ್ನ ಹಾಗೆಯೇ ನೋಡಲು ಶುರು ಮಾಡಿದರಷ್ಟೇ. ಮಿಕ್ಕಂತೆ ಎರಡು ರಾಷ್ಟ್ರಗಳ ವಿಲೀನ ವಾಸ್ತವಕ್ಕೆ ದೂರದ ಸಂಗತಿ. ಇದು ಕೇವಲ ಮಾತಿನ ರಾಜಕಾರಣವಷ್ಟೇ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.